ಏ ಕಲ್ಲು, ಅಲ್ಲಪ್ಪ, ಎಷ್ಟು ಬಿರಿ ಬಿರಿನ ಎಲ್ಲಿ ಹೊಂಟಿ? ಇಷ್ಟೊಂದ್ ರೆಡಿ ಆಗಿ ಯಾವತ್ತೊಂದು ಟವೇಲ ಒಂದು ಲುಂಗಿ ಸುತ್ಕೊಂಡ್ ಹೊಲ್ದಾಗ ದುಡ್ಯಾಕ್ ಹೋಗವ? ಏನಿದ್ ಸಮಾಚಾರ?
ಅಲ್ರಿ ನೀ ಬರೇ ನನಗ್ ದುಡ್ನೇ ಹತ್ತಿರೇನ್ರಿ, ಅದಕ್ಕ ಸ್ವಲ್ಪ ಟಿಪ್ ಟಾಪ್ ಆಗಿ ಒಂದ್ ರೌಂಡ್ ಹೋಗಿ ಬರ್ಬೇಕಂತ ಹೊಂಟಾನಿ.
ನೋಡೋಣ ಮೈದ್ ಎಷ್ಟ್ ಮಹಾರಾಜನಂಗ್ ಕಾಣಕತ್ತೇನ. ಅಲ್ಲ ಯಪ್ಪ, ಹಿಂಗೇನ ವಿಶೇಷ ಏನೈತಿ ಹೇಳಿ ನನಗತ್ತ ಹೇಳ.
ಏನು ವಿಶೇಷ ಇಲ್ರಿ, ಹಂಗ ಒಂದಿಟ ಹವಾ ಮೇಂಟೈನ್ ಮಾಡ್ಬೇಕಂತೇಳಿ ಹೊಸ ಅರಿವಿ ಹಾಕೊಂಡ್ ಹೊಂಟಾನಿ.
ನನಗ ವಿಚಿತ್ರ ಆಗೈತೆ, ನೀ ಯಾವತ್ತು ಹೋದಾವಲ್ಲ ಹಿಂಗ.
ಅಣ್ಣ ಎಲ್ಲಿಗೇನ್ರಿ?
ಆಮೇಲೆ ಹೋಕಾನೋ ಗೊತ್ತಾಯ್ತ್ಲ, ಕೀರ್ತನ್ ಮಾಡಕ್ ಹೋಗ್ಯಾರ.
ಹೌದ್ರಾ? ಆಯ್ತು.
ಅಲ್ಲೇನೋ ನ್ಯಾಯ ಇತ್ತತ, ನ್ಯಾಯ ಹರಿಯಕ್ ಹೋಗ್ಯಾರ.
ಹಾ ಆಯ್ತ್ರಿ ಬನ್ನಿರಿ, ನಾ ಒಟ್ಟ ಹೋಗಿ ಬರ್ತೇನೆ.
ಹೋಗಿ ಲಗುಟ್ ಬಾರಪ್ಪ. ಎಷ್ಟು ಚಂದ ಕಾಣಕತ್ತೇನ ನನ್ನ ಮೈದ್ನ. ಮನಿಗ್ ಬಂದಾಗ, ಈ ಮನಿಗ್ ನಾ ಸೊಸೆಯಾಗಿ ಬಂದಾಗ ಇಷ್ಟ ಇದ್ದ, ಈಗ ನೋಡು ಎಷ್ಟು ಎದಿ ಮಠ ಬೆಳೆದ್ ನಿಂತಾನ. ಅದಕ್ಕ ಅವಂಗ ನಮ್ ತಂಗಿನ ಕೊಟ್ಟು ಮದ್ವಿ ಮಾಡ್ಬೇಕ ಅಂದಾಗ ಅವರು ಸುಖವಾಗಿರ್ತಾರು, ನಾವು ಸುಖವಾಗಿರ್ತೀವಿ. ಅದಕ್ಕ ಇವತ್ ಮನಿಗ್ ಬರ್ಲಿ ಅವ್ರು. ಬಂದ್ಮೇಲ ಅವ್ನ ಮದ್ವಿ ವಿಚಾರ ಮಾತಾಡಿದ್ರಾತ್. ನನ್ ಮೈದ್ನ ಎಷ್ಟ್ ಎಷ್ಟ್ ಚಂದಾಗಿ ಹೋಗ್ಯಾನ, ನನ್ ದೃಷ್ಟಿನ ಬೀಳ್ತೈತಿ. ಬರಾನ ಅವಂದ ನಾನ ನೆದ್ರ ತೆಗಿತೇನೆ.
ಮಧು ಇಲ್ಲೇ ಬರ್ತಂತೇಳಿ ನಿಂದ್ರ ಅಂತ ಹೇಳು, ಇನ್ನ ಬರವಳ ಬರೇ ಈಕಿದ್ ನನ್ ಕಾಯ್ಸೋದ ಆತ. ನಾರೇ ಅಗದೇ ಟಿಪ್ ಟಾಪ್ ಆಗಿ ರೆಡಿ ಬಂದನಿ. ಛೇ, ಯಾವ ಬರ್ತಾಳೋ ಏನೋ.
ಅಯ್ಯೋ, ಇವ ಬಂದಾನ ಆಲ್ರೆಡಿ.
ಸರಿ,
ಬಳತನ ಆಯ್ತು ಬಂದ.
ಎಷ್ಟೊತ್ತು ನೀ ಬರೋದು? ನಿನ್ ಸಂಬಂಧ ಇಲ್ಲಿ ನಿಂತಾನಿ. ನಾನು ಮನ್ಯಾಗ ಏನ್ರಿ ಒಂದ್ಸಲ ಬಂದಿರ್ತಾನ, ನೀನ್ ಜಲ್ದಿ ಬರಂಗಿಲ್ಲ.
ಯಾಕ ಆಟ್ ಸ್ಟ್ರಿಕ್ಟ್ ಅದಾರ ನಿಮ್ ಮನ್ಯಾಗ?
ಸ್ಟ್ರಿಕ್ ಅಂದ್ರ ಹಂಗಲ್ಲ, ನಮ್ಮ ವೈನಿಗೆ ಹೇಳಿ ಬಂದಾನಿ, ಅವ್ರಿಗೆ ನಾನು ಬಾಳ ಗೌರವ ಕೊಡ್ತೀನಿ. ಆಮೇಲೆ ಇಲ್ಲೇ ಕೆಲಸ ಐತೆ ಹೇಳಿ ಬಂದಾನಿ, ಜಲ್ದಿ ಬಾ ಅಂದಾರ ಅವ್ರ.
ತಗಿ ತಗಿ, ಏನ್ ಸಿಗೋ ಅಂದ್ರ ಒಂದ್ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಸಿಕ್ತಿ ಚಂತನ ಹೊಲ ಹೊಲ ಹೊಲ, ಬರೇ ಹೊಲ ದುಡಿದೇ ಆಯ್ತ್ ನಿಂದು.
ಮತ್ ದುಡಿಯಬೇಕಲ್ಲ, ಮತ್ತೆ ದುಡಿಲಿಲ್ಲ ಅಂದ್ರೆ ಹೆಂಗ್ ನಡಿತೈತಿ ಹೇಳು?
ಹೋಗಿ ಹೋಗಿ ನಿನ್ನಂತ ಲವ್ ಮಾಡಿನ್ಲನಾ?
ನೋಡೋ, ನೀ ಹಿಂಗ್ ಸಿಟಿಗೆ ಬರ್ಬೇಡ, ನಾ ನಿನ್ ಸಂಬಂಧನ ಬಂದಲ್ಲ ಈಗ, ಪ್ಲೀಸ್ ಹಂಗೆಲ್ಲ ಮಾಡ್ಬೇಡ. ನಾ ಎಷ್ಟ್ ನನ್ ಮತ್ ಬರೀ ಕಾಯ್ಸೋದಾತು, ಬರೀ ಬೈದ ಮಾಡ್ತಿಲ್ಲ ನೀ.
ಯವ್ವಾ, ಎಟ್ರಿ ಓಜಿದಿಯಪ್ಪ ನೀ.
ಆಯ್ತು, ಈಗ ಏನೊಂದ್ ಅರ್ಧ ಕಿಲೋ ಕರಿಲದ.
ಏನು ಕರ್ಗಾಕ್ ಹೋಗ್ಬೇಡ. ಮತ್ತೇನ್ ಮಾಡುದು?
ಏನ್ ಮಾಡುದ ಇದನ್ನ ಅಂದ್ರ ಮತ್ತೇನ್ ಮಾಡುದ?
ಇದನ್ನ ಮಾಡುದನ? ಅದೇ ಇಲ್ಲಿ ಹೊಲ್ದಾಗ ಅಲ್ಲಿ ಹೋಟೆಲ್ದಾಗ ಹಿಂಗ ಭೇಟಿ ಆಗೋದನ್ನ.
ಮತ್ ಏನ್ ಮಾಡದ್ ನನಗೀಗ?
ಏನ್ ಮಾಡೋದ?
ಮತ್ತೆ ಹೇಳ, ಏನ್ ಮಾಡುದ?
ಮದ್ವೆ ಆಗೋದಿಲ್ಲ ನನ್ನ.
ಈಗ ಮದ್ವಿ ಯಾಕೆ ಬರ್ತೈತಿ ಇಲ್ಲ ನಂಗಿಲ್ಲ. ನಮ್ಮತ್ತ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಒಪ್ಕೋಬೇಕಲ್ಲ ಅವ್ರು.
ಒಪ್ಕೋಬೇಕು ಅಂದ್ರೆ ನಾ ಬಂದು ಒಪ್ಪಿಸ್ಲೆ?
ನೋಡು, ನೀ ಏನ ಚಿಂತೆ ಮಾಡ್ಬೇಡ. ನಮ್ಮ ಅಣ್ಣಾಗ ಹೇಳಿ ತಕೋ, ಅವ್ರು ನನ್ ಮಾತ್ ಮೀರಂಗಿಲ್ಲ, ಒಪ್ಕೊಂಡ ಒಪ್ಕೋತಾರ. ಯಾಕಂದ್ರ ನಾ ಅಂದ್ರ ಅವ್ರಿಗೆ ಪಂಚ ಪ್ರಾಣ, ನಾ ಅಂದ್ರ ಅವ್ರಿಗೆ ಜೀವ.
ಕೇಳಾರ್ದೆ ಏನ್ ಮಾಡ್ತಾರೋ? ನಿನ್ನೊಳ್ಳೆ ಆಳ್ ಇಟ್ಕೊಂಡಾಗ ಇಟ್ಕೊಂಡಾರ, ಅವ್ರಿಗೇನು ಕೇಳಾಕ? ಹೌದಾ, ಸರಿ ಆಯ್ತು. ಅಕಸ್ಮಾತ್ ಅವ್ರ ಒಪ್ಕೊಳ್ಳಿಲ್ಲ ಅಂದ್ರ?
ಏ ಹಂಗ್ಯಾಂಗ ಒಪ್ಕೊಳಂಗಿಲ್ಲ?
ನೀ ಏನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಆದ್ರ ಅವ್ರನ್ನ ಒಪ್ಪಿಸಿ ನನ್ ಲಗ್ನ ಆಗಬೇಕು. ಇಲ್ಲ ಅಂದ್ರ ನಾ ಬದುಕಿರೋದಿಲ್ಲ.
ನೋಡ್ ಮಧು, ನೀ ಸಾಯ್ತ್ನು ಮಾಡ್ತ್ನು ಅಂತ ಅನ್ಬೇಡ. ನೀ ಸತ್ತಾಗ ನಾ ಉಳಿತನ ಹೇಳು. ನಮ್ಮ ಅಣ್ಣ ಮತ್ತ ನಮ್ಮ ಅತ್ತಿಗೆ ಅಂತವ್ರೆಲ್ಲ ಅವ್ರು. ನಾವ್ ರೋಗಿ ಒಟ್ಟ ಹಿಂಗ ಆಗೈತ ಹೇಳಿ ತಿಳ್ಕೊ, ಅವ್ರ ಒಪ್ಕೊಂಡ ಒಪ್ಕೋತಾರ. ನನ್ನ ಸಲುವಾಗಿ ಅವರು ತಮ್ಮ ಜೀವನ ಮುರಿಕೊಟ್ಟಾರ.
ನನ್ ಗೊತ್ತೈತಿ, ಯಾರೇನ್ ಹೇಳಿದ್ರು ನೀ ನನ್ ಕೈ ಕೊಡುದಿಲ್ಲ ಅಂತ. ನನ್ ರಾಜ.
ಚೆನ್ನಪ್ಪ, ಅವು ಶಂಕರಂದು ರಾಮಂದು ಎಟ್ಟು ಗೊತ್ತಿ ಕುಡ್ದು
ಹಾ ಹೇಳ್ರಿ. ನೀವ್ ಏಟ್ ಹೇಳ್ರು ಅವ್ರ ಕೇಳಲಿಲ್ರಿ ಅವ್ರಿ.
ಅದೆಲ್ಲ ಕೇಳಲಿಲ್ಲ ಅಂತ ಬಿಡ. ಯಾರಿಗ್ ನುಕ್ಸಾನ್ ಆಕತಿ?
ಅದು ಅವ್ರಿಗೆ ಲುಕ್ಸಾನ್ ಆಗುದ್ರ ಅದ್ರ ನಿಮ್ ಮಾತ್ ಕೇಳ್ಬೇಕಾಗಿತ್ರ ಅವ್ರಿ.
ಅವ್ರಿಗೆ ನುಕ್ಸಾನ್ ಆಗೋದ್ಲ. ಕೇಳ್ಬೇಕಾಗಿತ್ತು, ಕೇಳಿಲ್ಲ, ಒಪ್ಕೊಳ್ಳು. ನಾವೇನ್ ಅವ್ರಿಗೆ ಒಳ್ಳೇದ್ ಮಾಡಕ್ ಹೋಗಿದ್ವಿ, ಏನ್ ಕೆಟ್ಟದ್ ಮಾಡಕ್ ಹೋಗಿದ್ವಿ?
ಒಳ್ಳೇದ ಮಾಡಾಕ್ ಹೋಗಿರ್ತೈತ್ರ ಆದ್ರ.
ಅಲ್ರಿ, ಅವ ಮಗ ನೋಡಿ ಶಂಕರ ದೊಡ್ಡ ಹುಡುಗ, ಅವ್ ಸಣ್ಣವ್ರ ರಾಮ್ಯಾಗ ಜೌಳ ಭೂಮಿ ಕೊಡ್ತನತಾನು.
ಹ್ಞೂ ಹ್ಞೂನ್ರಿ. ನೋಡಿ ಏನ್ ಮಾಡ್ತೀರಿ.
ಆದ್ರ ನಾನು ಯಾರ ಮನಿ ಅಣ್ಣ ತಿಂದ ಹಿರಿತಾನ ಮಾಡವಲ್ಲ, ನೇರವಾಗಿ ಹಿರಿತಾನ ನಂದ.
ಹ್ಞೂ ಹ್ಞೂ
ಶಂಕರಪ್ಪ ಎಷ್ಟು ಪಾಲು ಬರ್ಬೇಕು, ರಾಮ್ಯಾಗೂ ಅಷ್ಟ ಪಾಲು ಬರ್ಬೇಕು.
ಹ್ಞೂ
ಆ ರಾಮ್ಯಾಗ ಎಷ್ಟು ರೊಕ್ಕ ಬರ್ಬೇಕು, ಶಂಕರ್ಯಾಗೂ ಅಷ್ಟ ಬರ್ಬೇಕು.
ಹ್ಞೂ.
ಆ ರಾಮ್ಯಾನ ಏನ್ ಸಿಕ್ಕಾಪಟ್ಟೆ ಜಿಗಿದಾಡ್ತಾವ.
ನೋಡಿ ಏನ್ ಮಾಡ್ತೀರಿ.
ಆ ಹೆಂಗಸರ್ನ ಮಾತಾಡ್ಕೊಳಂಗಿಲ್ಲ, ಅವನ್ ಹೆತ್ತಿನ ಮಾತಾಡ್ಕೊಳಂಗಿಲ್ಲ.
ಹ್ಞೂ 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 ಹ್ಞೂನ್ರಿ.
ಸರಿಯಾಗಿ ನ್ಯಾಯ ಮಾಡ್ರೆ ಮಾಡ್ಲಿ, ಮಾಡ್ಲಿಕ್ಕಂದ್ರ ಬಿಡ್ಲಿ ಅತ್ ನನ್ನ ಮಾತ. ಇನ್ನೊಂದ್ ಮಾತು ಹೇಳ್ಯಾನ, ನೀನೂ ರಗಡ ಗೊತ್ತಿ ಕುಡ್ದಿ. ಆದ್ರೆ ಏನ್ ಮಾಡುದು, ಈಗಿನ ಕಾಲದಾಗ ಹುಡುಗರ ಹಂಗೆ ಆಟೋ ಇಟ್ಟು ಸಾಲಿ ಕಲ್ತಾವ, ಕೋರ್ಟ್ ಹೋಗ್ಕನು, ಕಚೇರಿಗೆ ಹೋಗ್ಕನು, ಪೊಲೀಸ್ ಸ್ಟೇಷನ್ ಯಾಕೆ ಬೇಕಾರ ಇದ್ರಾಗ.
ಹ್ಞೂ ಹ್ಞೂ. ನೋಡ್ರಿ ಮತ್ತೆ ಹಿರಿಯಾರ ಎದಕ್ ಬಂದಿರ್ತೈತ್ರಿ ಅವ್ರಿಗೆ ಚಲೋ ಆಗಲಿ ಅಂತಂದ ಹೇಳಿರ್ತೈತ್ರಿ ಅವ್ರಿಗೆ.
ಅದು ನೀವು ಸರಿ ಐತೆ ಮಾತಾಡೋದು.
ಹ್ಞೂ
ನಮ್ಮಲ್ಲಿ ಪಂಚಾಯತಿ ಕಟ್ಟೈತೈತಿ ಹಿಂದಿನ ನಿರ್ಮಾಣದಾಗ.
ಹ್ಞೂ
ನಮ್ಮಿಂದ ಹಿರ್ತಾರ ಬಗೆಹರಿಬೇಕಂತ ನಂದ.
ಹ್ಞೂ
ಪೊಲೀಸ್ ಆಗ್ಲಿ, ಪೊಲೀಸ್ ಆಗ್ಲಿ, ಯಾವ್ದಾರೇ ಒಂದು ಕೋರ್ಟ್ ಆಗ್ಲಿ ನಮ್ಮ ಊರಿಗೆ ಬರಬಾರ್ದು.
ಹ್ಞೂ.
ನಮ್ಮ ಊರಾಗ ನ್ಯಾಯ ನೀತಿ ಮಾಡೋರು ಯಾರು ನಾವು.
ಅಣ್ತಮ್ರ ಇದ್ರ ನಿಮ್ಮಂಗ ಇರ್ಬೇಕ್ರಿ. ನಿಮ್ಮ ತಮ್ಮ ಗೆರಿ ಹಾಕಿದ್ದು ದಾಟಿ ಹೋಗಂಗಿಲ್ಲ. ಇರ್ಬೇಕು ನಿಮಗ ಪ್ರೀತಿ ಇರ್ಬೇಕು ಹೆಚ್ಚ.
ಹೌದಪ್ಪ, ನೀ ಹೇಳು ಸರಿ ಐತಿ. ನನ್ನ ತಮ್ಮ ನನ್ನ ಮೇಲೆ ಪ್ರೀತಿ ಅದಾನ, ನಾ ಅವನ ಮೇಲೆ ಪ್ರೀತಿ ಅದಾನಿ. ಆದ್ರ ನನ್ನ ತಮ್ಮಗ ಒಂದು ಮದ್ವಿ ಮಾಡ್ಬೇಕಾಗೈತಿ.
ಅದ ಮಾಡ್ರಿ ಚಲೋ ಆಕೈತ್ರಿ.
ಅದ ಈಗ ನಾನು ಹೆಣ್ಣು ನೋಡಾಕತ್ತೇನೆ, ಒಳ್ಳೆ ಮನೆತದ ಒಂದು ಹುಡುಗಿನ ಮಾಡಿನಂದ್ರ ನನ್ ಜವಾಬ್ದಾರಿ ಕಮ್ಮಿ ಆಗ್ಬಿಡ್ತೈತಿ ನೋಡಪ್ಪ.
ಹ್ಞೂನ್ರಿ. ಕಡಿಮೆ ಆಗತ್ರಿ ಮತ್ತ ದೊಡ್ಡವಾಗಿ ಬೆಳದ್ ನಿಂತಾನ್ರಿ.
ಬೆಳಗಾನ್ರಿ ತಮ್ಮ, ಬಾಳ ಬೆಳಗಾನ್ರಿ, ಹಾಲು ಕುಡಿದು ಬೆಳಗಾನ್ರಿ ನಮ್ಮ ತಮ್ಮ.
ಹ್ಞೂ ಬೆಳದ ಅದ ಅದ ಚಲೋ ಅಂತ ಏನ ನೋಡಿ ಐತ್ರಲ್ಲ ರೀ, ಮದ್ವಿ ಮಾಡಿ ಬಿಡಾಕ.
ನೀವು ಒಟ್ ನೋಡ್ರಿ, ನಾವು ಒಟ್ ನೋಡುನು.
ಆಯ್ತ್ ಆಯ್ತು, ನೋಡ್ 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 ಬರ್ರಿ.
ಅಟ್ ಮಾಡ್ರಿ.
ಆಯ್ತು ಹೋಗೋಣ ಬರ್ರಿ.
ಅದ ತಮ್ಮ, ನಿಮ್ಮ ಮೊಯ್ನಿ ಜೋಡಿ ಮಾತಾಡ್ನ, ಹೋಗಿ ಮಾತಾಡಿ ಅವಂಗ ಹೆಣ್ಣು ನೋಡುದು ಮಾತಾಡ್ನು.
ಆಯ್ತು ಆಯ್ತು ಹೋಗೋಣ ಬರ್ರಿ, ಹೋಗೋಣ ಬರ್ರಿ, ಮಾತಾಡೋಣ ಬರ್ರಿ.
ಆಕಿದು ಅನಿಸಿಕೆ ಏನೈತಿ ನೋಡುಲ್ಲ.
ಹಾ ನೋಡ್ರಿ.
ಅದಕ್ಕ ಒಂದ್ ಆಕಿನೂ ಮನೆಯ ಅರ್ಧ ಭಾಗ ಐತಿ ಆಕಿದು.
ಬರ್ರಿ.
ಹಾ ನಟ್ರಿ.
ಇಲ್ಲೇ ಕೂತ್ಕೊರ್ಲ.
ಹಾನ್ರಿ.
ಏ ಶಾಂತ, ಏ ಶಾಂತು, ಏನ್ ಮಾಡದಿದ್ದಿ ಒಳಗ?
ಅಲ್ರಿ, ಬರೋದ್ ಎಷ್ಟೊತ್ ಮಾಡ್ರಿ?
ಹಾ, ಏ ಅದೇನು ಬಾಳ ಕತ್ತಿ ಹಿಡಿತಾಳ.
ಯಾಕ ಬಗೆರ್ಲಿಲ್ರಿ?
ಅವ್ ಶಂಕರ್ಯಾರಾಮಿ ಅದಾರಲ್ಲ, ಆಚೆ ಕಡೆ ಹಳಿ ತೋಟದ ಮಗ್ಳದಾರಲ್ಲ, ಬೆಳತಾಗ ಗಂಡ ಹೆಂಡತಿ ಎಲ್ಲಾರು ಕೂಡ ಜಗಳ ಆಡ್ಬಿಟ್ಟಾರು.
ಹಾ, ಹೌದಲ್ರಿ. ಅಲ್ರಿ, ಎದ್ರ ಸಂಬಂಧ ಜಗಳಾಡ್ರ?
ಏನಿಲ್ಲ, ಅದಕ್ಕೆ ಸಣ್ಣವನ್ ಹೆಂಡತಿಗೆ ಪಾಲ್ ಬೇಕಾಗೈತಿ,
ಪಾಲ್ ಬೇಕಾಗೈತಿ.
ಪಾಲ್ ಬೇಕು, ರಾಮೇನ್ ಹೆಂಡತಿಗೆ ಪಾಲ್ ಬೇಕಾಗೈತಿ.
ಹಾ ಹಾ,
ಈ ಶಂಕರಯ್ಯ ಹೆಂಡತಿ ಚಲೋ ಅದಾವು.
ಹೌದ್ರಿ, ಚಲೋ ಅದಾವ್ರ ಅವ್ರು, ಬಾಯ್ ಸತ್ತವ್ರಿ ಅವ್ರು.
ಹಾ, ದುಡ್ಕೋತ್ ಬಾಯಿ ಸತ್ತೋದಾವ್, ದುಡ್ಕೋತ್ ಮಾಡ್ಕೋತ ಹೋಗ್ಬೇಕತ್ತಾವ. ಆಕಿ ಒಟ್ಟು ಪಾಲ ಮಾಡ್ಕೊಂಡ ರೊಕ್ಕ ಮಾಡ್ಬೇಕು, ಈ ಮನಿ ಹೊಡಿಬೇಕಂತ ಆಕಿ ತಲೆ ಆಗೈತಿ.
ಆಕಿ ಒಂದ್ ಸ್ವಲ್ಪ ಸುಮಾರ ಅದಾಳ್ರಿ, ಬಾಯ್ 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 ಬಳಕೆ ಅದಾಳ ಆಕಿ.
ನಿನಗೂ ಗೊತ್ತಾಯ್ತ್ಲೆ ಅಲ್ಲಿ
ಗೊತ್ತಾಯ್ತು ಬಿಡ್ರಿ. ಅಲ್ಲ, ಅಣ್ಣ ತಮ್ಮ ಎರಡು ಎಷ್ಟ ಚಂದ ಅದಾವ. ಹಾ, ಅಂತವ್ರನ್ನೆಲ್ಲ ಹೊಡಿಸಿಡ್ತಾರಂದ್ರ ಏನ್ ಮಾಡೋದ್ ನೋಡೋ.
ಕಾಲನ ಹಂಗ ಬಂದೈತಿ, ಏನ್ ಮಾಡಕ್. ಮತ್ ನಾನು ಭಾಳ ಹೇಳಿ ಮತ್ತ ಅವ್ರಿಗೂ ಒದ್ರಾಡ್ನಿ ಇವ್ರಿಗೂ ಒದ್ರಾಡ್ನಿ, ನನ್ಗೆ ಗೊತ್ತಾತ್ಲೆ ಸ್ವಭಾವ ಹೆಂಗೈತೆ ಅನ್ನೋದು.
ಹಾ, ಹೌದ್ ಹೌದ್.
ನಾನ್ ಕಡಾಮುಡಿ ಕಡ್ಡಿ ಮುರ್ದಂಗ ಯಾವಾರ ನಂದು.
ಮತ್ ಇನ್ನಟ್ ತಿಳಿಸಿ ಹೇಳ್ಬೇಕಲ್ಲ ಅವ್ರಿಗೆ.
ಇಲ್ಲಿ ನೀವು ಅಂತ ಹೇಳಕಿತ್ತಲ್ಲ, ನಾಳೆ ಇನ್ನ
ನನ್ನ ಮಾತೇನ್ ಕೇಳ್ತಾರ, ನಿಮ್ ಮಾತನ್ನ ಕೇಳಿಲ್ಲ ಅವ್ರು.
ನೂರು ಅರ್ಧ ಕೆಟ್ಟು ಬಂದನೀಗ.
ಇರ್ಲಿ,
ನೀವೊಂದ್ ಎರಡು ಮಾತು ಹೇಳಕಿತ್ತ, ಇನ್ನೊಂದು ಮನಿಗೆ ನಾವು ಒಳ್ಳೇದ್ ಮಾಡಿದ್ವಿ ನಮಗೂ ಒಳ್ಳೇದಾಕತಿ.
ಒಳ್ಳೇದಾದ್ರ ಸಾಕ್ರಿ.
ಹಾ,
ಕೂಡಿದ್ರಂದ್ರ ಅಣ್ತಂದ್ರ ಚಂದಂಗಿರ್ತಾರ.
ಏನ್ ಹಾರಾಡ್ತಾಳಕಿ?
ದೊಡ್ಡ ಕುನ್ಕಲ್ಲದಾಳ್ರಿ ಆಕಿ, ನೋಡಂಗಿಲ್ಲ ಆಕಿನ.
ಏನ ಆ ಮನಿತನರ ಎಂತದತ್ತೋ ಏನೋ ಅಂತಾವ್ ಸ್ವಸ್ತ್ಯಾರ ಮನಿಗೆ ಬಂದು ಅಂದ್ರ ಮನಿ ಎಲ್ಲ ಅಳಗಾಲಾಗಿ ಹೋಗ್ತಾವ ನೋಡು.
ಆಕಿನ ಹುಡುಕ್ಯಾಡ್ ತೆಗ್ದಾರ, ಇರ್ಲಿ ಅಂತ ಹೇಳ್ಕೇಶಿ ಆಕಿ ಹಿಂಗ್ ಮಾಡಾಕತ್ಯಾಳ. ಏನ್ ಮಾಡ್ತೀರಿ?
ಅದ್ ಇರ್ಲಿ ಬಿಡು, ಬರೀ ಹಾಳು ಸುದ್ದಿನ ಆತ್ ನಮ್ದು. ಮಂದಿ ಇರ್ತಾನ ನಾ ಮಾಡುದು ನಿಂದು ಅದ, ನಿನ್ನ ತಿಕ್ಕು ಸಾಕಷ್ಟು ಮಂದಿ ಬರ್ತಾರೋ. ಅವ್ ತಮ್ಮ ಎಲ್ಲಿಗಾನ?
ಮೀನಿಲ್ ಹೊಕ್ಕನ್ರಿ ಇವತ್ತ ರೀ.
ಹ್ಮ್ ಹ್ಮ್ ಹ್ಮ್
ನನ್ನ ಮೈದ್ನ ಇವತ್ ಮಣಗಂಡ ಖುಷಿ ಖುಷಿಲಿ ಹೋಗ್ಯಾನ ಹೊರಗ.
ಹಂಗ್ಯಾಂಗ?
ಯಾಂಬಲ್ರಿ, ಭಾಳ ಚಂದಾಗಿದ್ದ.
ಮೇಕಪ್ ಅದು ಮಾಡ್ಕೊಂಡ
ಮೇಕಪ್ ಮಾಡ್ಕೊಂಡ, ಶರ್ಟ್ ಹಾಕೊಂಡ, ಚಸ್ಮಾ ಹಾಕೊಂಡ ಮಣಗಂಡ ಹೀರೋ ತರ ಆಗ್ ಹೋಗ್ಯಾನ ಇವತ್.
ಅವ ಏನೂ ಮಾಡೋದು ಬೇಕಾಗಿಲ್ಲ.
ಏನು ಮಾಡೋದ್ ಬೇಕಾಗಿಲ್ಲ.
ನೀನು ಹಂಗ ಚೆನ್ನಾಗಿ ಹಾಲ ತುಪ್ಪ ತಿನಿಸಿ ಹಂಗ ಬೆಳೆಸಿದ್ಯಾ, ಮಗನ್ ತರ ಬೆಳೆಸಿದ್ಯಾ.
ಹೌದ್ರಿ, ಹ್ಞೂ, ನಮ್ ಮಗಾನ ರೀ.
ಮಗನ ನಾ ಬಂದ ನೀರು ನೋಡ್ತದ, ನನ್ನ ಕಣ್ಣ ನೀರ್ ಬರ್ತಾವು.
ಹಾ, ಅಲ್ರಿ, ನಮ್ಗ ಅದಕ್ಕ ಬೇಡ, ಮಕ್ಳು ಬೇಡ ಅಂತ ಹೇಳಿ ಅವನ ಜೋಪಾನ್ ಮಾಡ್ಯದೀವ್ ನಾವ್.
ತಾಯಾಗೆ ಇರ್ಲಿ ಬಿಡ.
ಹೌದಿಲ್ಲ?
ನೋಡ್ರಿ ವೈನೀರ್, ಹೊರಗ ಹೋಗ್ಯಾನಂತೀರ, ಏನ್ ನಡ್ಸ್ಯಾನ ನೋಡ್ರಿ.
ಅಲ್ರಿ, ನನ್ನ ಮೈದ್ನ ಅಂತವ ಅಲ್ರಿ, ಸಣ್ಣ ಮಗುವಿನಂತ ಮನಸ್ಸ ಅವಂದ. ಹಂಗೆಲ್ಲಾ ಮಾಡಂಗಿಲ್ರಿ ನಾವ್ ಹೇಳತಕ ಏನು ಇಲ್ರಿ, ನಾವ್ ಹಾಕಿದ್ ಗೆರೆ ದಾಟಂಗಿಲ್ಲ ನನ್ನ ಮೈದ್ನ. ಅಂತ ಶಾನೆ ಅದಾನ, ಅಂತಾವ್ ಹಿಂಗ ಅಂತಿರಲ್ಲ. ಇಲ್ರಿಪ್ಪ, ಹಂಗೇನು ಮಾಡಂಗಿಲ್ಲ ನಾವ್. ನಾವ್ ಹೇಳೋತಕ, ನಾವು ಮಾತಾಡೋತಕ ಹ್ಞೂ ಅನ್ನಂಗಿಲ್ಲ. ಹಂಗಿದ್ರೆ ಎಲ್ಲಾ ನನ್ ಮುಂದ್ ಬಿಚ್ಚ ಹೇಳ್ಕೊತಾನ್ರಿ.
ಚೆನ್ನಪ್ಪ, ನಮ್ಮ ಮನಿ ಪದ್ಧತಿ ಹೆಂಗೈತೈತಿ ನೀನು?
ಹೋರಿ ನೀವು ಶಿವ ಪಾರ್ವತಿ ಇದ್ದಂಗ ಅದರ್ರಿ. ಈ ಮನಿ ಐತ್ರಲ್ಲ, ದೇವಸ್ಥಾನ ಇದ್ದಂಗ ಐತ್ರಿ ಅದ.
ಹೌದಪ್ಪ, ನೀ ಹೇಳುದ್ 100ಕ್ಕೆ 100 ಸತ್ಯೈತಿ. ಯಾಕಂದ್ರ ಈ ನನ್ನ ಸತಿ ಎಂದ ನಮ್ಮ ಮನೆಗೆ ಬಂದಾಳ ಅಂದೇ ಹಿಡ್ಕೊಂಡ ಮನಿ ಜವಾಬ್ದಾರಿ ಎಲ್ಲ ಅವಳ ಮಾಡ್ತ.
ಹ್ಞೂನ್ರಿ
ಆನಂತರ ನನ್ನ ತಮ್ಮದಾನಲ್ಲ, ನನ್ನ ತಮ್ಮನ ಮಗನ್ ತರ ನೋಡ್ಕೊಂಡ್ ಬೆಳೆಸ್ಯಾಳ.
ಹ್ಞೂನ್ರಿ ಹ್ಞೂನ್ರಿ.
ಮತ್ತೆ ನನ್ನ ಹೆಂಡತಿ ಮಾತು ಹೆಂಗ್ ಮೀರ್ತಾನವ ಹುಡುಗ. ಹಂಗಾಗಿ ನಾನು ಹೊರಗಟ್ಟ ಹಿರ್ತಾನ ಮಾಡ್ತಾನ, ಮನಿ ಜವಾಬ್ದಾರಿ ಎಲ್ಲ ನನಗ, ನನ್ನ ಹೆಂಡತಿನೇ ಮಾಡ್ತೈತಿ.
ಹ್ಞೂನ್ರಿ.
ಅಲ್ರಿ, ಎಷ್ಟೊಂದ್ ಹೊಗಳ್ತಿರ್ ಬಿಡ್ರಿ, ಅದೆಲ್ಲ ಇರ್ಲಿ.
ಇರ್ಲಿ,
ನಮ್ಮ ಮೈದನಗ ಮದ್ವಿ ಮಾಡ್ಬೇಕ, ಅದನ್ನ ವಿಚಾರ ಮಾಡ್ರಿ.
ಅದನ್ನ ಅದ ಚೆನ್ನಪ್ಪನ ಜೋಡಿ ಮಾತಾಡ್ಕೋತ ಬನ್ನಿ.
ಏನಂತ ಮಾತಾಡ್ರಿ?
ನೀನು ಒಂದ್ ಹೆಣ್ಣು ಎಲ್ಲಾರ ಇದ್ರ ನೋಡು, ಒಳ್ಳೆ ಮಣ್ ತಂದು ನಾನು ನೋಡಕತ್ತೇನೆ ತೇಣಿ.
ಅಲ್ರಿ, ಹೊರಗೆ ಯಾಕೆ ನೋಡ್ತೀರಿ?
ಆ
ಹಾ, ಮನ್ಯಾಗ ನಮ್ ತಂಗಿ ಅದಾಳ, ಗಿನ್ನಿ ಸಾಕಿದಂಗ ಸಾಕ್ಯಾರ ನಮ್ಮ ಮನ್ಯಾಗ. ಆಕಿನ ತಗೊಂಡ್ಬಿಡು ನನ್ ಮೈದನಗ.
ಸಣ್ಣಾಗಿದ್ದಾಗ ನೋಡಿ ಯಾಕಿನ
ಈಗ ಬೆಳೆದ್ರ ರಗಡ್ ದೊಡ್ಡಕ್ಕೆ ಆಗ್ಯಾಳ್ರಿ.
ಚಂದಗಳ ಕಾಲೇಜ್ಗೆ ಹೋಗ್ಕಳ.
ಹೌದು, ಕಾಲೇಜ್ ಹೋಗ್ತಾಳು. ಹೌದು,
ಮತ್ತ ನನ್ನ ತಮ್ಮಗ ಸಟ್ಟಾಗಂಗೈತಿಲ್ಲ.
ಸರಿಯಾದ ಜೋಡಿ.
ಹಾ, ಯಾರು ಈಗ ನಾನು ನೀನು ಹೆಂಗ್ ಕಾಣ್ತೀವಿ ಹಂಗ ಕಾಣ್ತಾರ ಅವರು.
ಹಾ, ನನ್ನ ಮೈದನಗ ನಿಂದ್ರಸ್ರ ಸರಿಯಾದ ಜೋಡಿ ಅಂತಾರ. ಹಾ
ನನಗೂ ಖುಷಿಲ್ಲ.
ಹೌದ್ರಿ.
ಆದ್ರ ಈಗಿನ ಕಾಲ ಭಾಳ ಕೆಟ್ಟತೆ.
ಹೆಂಗ್ರಿ?
ನಿನ್ನ ಮೈದುನ ಕೇಳಿ ನೋಡ್ಬೇಕು.
ನನ್ ಮೈದ್ನ ಅಂತವಲ್ಲ, ನಾ ಹೇಳ್ದೆ ಅಂದ್ರ ಮುಗಿದ್ ಹೋತು. ಹ್ಞೂ ಏನೇ ಕಣ್ಣು ಮುಚ್ಕೊಂಡ್ ತಾಳಿ ಕಟ್ತಾರ.
ಆದ್ರ ಎಲ್ಲಾ ವಿಷಯದಾಗ ಕೇಳ್ಕೋತ ಬರ್ತಾವ ಈಗಿನ ಹುಡುಗರು. ಆದ್ರ ಮದ್ವೆ ವಿಷಯದಾಗ ಕೇಳ್ತಾವಲ್ಲ ಅಂತ ನನಗೊಂದು ಡೌಟ್.
ನೀವ್ ಏನ್ ಸಂಶಯ ಪಡ್ತೀರಿ?
ಆಯ್ತಲ್ಲ, ಬರಾಂತ್ಲೆ ಕೇಳಕತ್ತಲ್ಲ.
ಆಯ್ತಾಳ್ರಿ, ಬರೋಣ, ನಾನ ಕೇಳ್ತೀನಿ.
ಕೇಳ ಕೇಳ ಕೇಳ. ಹಾ ಹಾ, ನಮ್ದು ರಾಜ ಬಂದಂಗ ಆಕೈತ್ ನೋಡು ನನ್ನ ತಮ್ಮ ರಾಜ ಹುಲಿ.
ಅಲ್ರಿ, ನನ್ ಬಂದ. ಹಾ, ರಾಜ ಹುಲಿ ಬಂದಾಗ.
ಬಾರ್ಪ ಬಾ.
ಏನ್ಪಾ ಈಗ ಬಂದಿ?
ಹಾ, ಈಗ ಬನ್ರಿ.
ಆ ಕೆಲಸದ್ದಾತು?
ಚಲೋ ಆತು.
ಹಾ.
ಬಾರಪ್ಪ ಇರೋ, ಎಲ್ಲಿ ಹೋಗಿದ್ದೀಪ್ಪ?
ಇಲ್ಲೇ ಹೊರಗೆ ಒಂದಿಟ್ ಕೆಲಸ ಇತ್ತಾರಿ, ಹೋಗಿನ್ರಿ ಯಾರ. ಮತ್ತೇನ ಹರ್ಯಾಗ ಹಿಂಗ್ ಕುಡೀರಿ, ಮತ್ತೆ ತೆಗ್ದಿರಿ ಚರ್ಚೆ?
ನೋಡ್ತಮ್ಮ, ನಾವ್ ಎದಕ್ ಕುಡಿದೀವಿ ಅಂದ್ರ ಇಲ್ಲಿ ಸ್ವಲ್ಪ ಒಂದ್ ಹಿರ್ತಾನ್ ಕುಗಿನೆ.
ಹಾ. ಹ್ಮ್ ಹ್ಮ್
ಇವ್ರು ನಮ್ ಚೆನ್ನಪ್ಪ ಭೇಟಿ ಅದ ಅಲ್ಲಿ.
ಹಾ ಹಾ.
ಚೆನ್ನಪ್ಪ ಭೇಟಿ ಆಗತ್ಲೆ ಏನನಿ ಬೆಳೆದ್ ನಿತ್ತಾನ ನಮ್ ತಮ್ಮ, ಸ್ವಲ್ಪ ಒಂದ್ ಹೆಣ್ಣಿದ್ರ ನೋಡಪ್ಪ ಅನ್ನೆ. ಹಂಗ ಹಾದಿ ಕುಡಿ ಯಾಕೆ ಹೋಗಿಪ್ಪ, ಇಲ್ಲಿ ಮನೆಗೆ ಹೋಗಿ ಚಾ ಕುಡ್ಕೊಂಡು ಹೋಗೋಣ ಬಾ ತಸಿನ್ ಕರ್ಕೊಂಡ್ ಬನ್ನಿ ತಮ್ಮ. ನಿಮ್ಮ ಮೊಯ್ನಿ ನೋಟ್ ಕೇಳ್ನೆ, ಆಕಿನೂ ಅದ ಗೂಗಿನಾಗ ಇದ್ಲ.
ಹ್ಮ್.
ಮತ್ ನೀವಟ್ ಹೇಳ ಅದನ್ನ ವಿಷಯ.
ಅಲ್ಲಪ್ಪ, ಮನ್ಯಾಗ ನಮ್ ತಂಗಿನ ಅದ, ಅದಕ್ಕ ಆಕಿ ನಾ ನಿನ್ ತಗೊಂಡ್ ಮದ್ವಿ ಮಾಡ್ಬೇಕನ್ನಕತ್ತೀನಿ. ನಿನ್ ಇಷ್ಟ ಹೆಂಗೈತಿ?
ವೈನಿರಿ, ನೀವ್ ಹೇಳಿದೆಲ್ಲ ಬರೋಬ್ಬರಿ ಐತ್ರಿ. ಆದ್ರ
ಆದ್ರ ಏನಾತ ತಮ್ಮ?
ನಾ ಒಂದ್ ಹುಡುಗಿನ ಆಲ್ರೆಡಿ ಇಷ್ಟಪಟ್ಬಿಟ್ಟ.
ಹುಡುಗಿನ ಇಷ್ಟಪಟ್ಟಾಗ ಕೇಳಿದ್ರೇನ್ರಿ?
ಇರ್ಲಿ ಇರ್ಲಿ
ಆದ್ರ ಮದ್ವೆ ಅಂತ ಆದ್ರ ಅಕ್ಕಿನ ಹಾಕಂದ, ಇಲ್ಲಕ್ರ ನಾ ಜೀವನ ಪಟ್ಟಿ ಸನ್ಯಾಸ ಆಗಿರ್ತ.
ತಮ್ಮ, ಒಂದ್ ಮಾತು ಹೇಳ್ತೀನಿ ಕೇಳ. ನಮ್ಮ ಮನೆಗೆ ಕಳಸಿದ್ದಾಗ ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ನೀ ಹೆಂಗ್ ಮಾಡ್ತೀಯ ಮಾಡ, ನಮ್ದು ಒಪ್ಪಿಗೆ ಐತ್ ನೋಡಪ್ಪ. ಯಾಕಂದ್ರ ಇದು ತುಂಬಿದ ಮನಿ ಹಿಂಗ ಇರ್ಬೇಕು. ನೀ ಏನ್ ತ್ರಾಸ ಮಾಡ್ಕೋಬೇಡ. ನಿನ್ ತಂಗಿನ ಮದುವೆ ಆಗ್ಲಿಕ್ಕೂ ಏನ್ ತ್ರಾಸ ಮಾಡ್ಕೊ ಬಂದಕಿನ ನಿನ್ ತಂಗಿ ತಿಳ್ಕೊಂಬಿಡು. ಆ ನನ್ನ ಮಾತು ಯಾವಾಗೂ ನೀ ಮೀರಿಲ್ಲ ತಮ್ಮ. ನಿನಗೆ ಯಾವ್ದು ಇಷ್ಟ ಆಯ್ತಲೆ ಆ ಹುಡುಗಿನ ಮದುವೆ ಆಗ, ನಾವು ಒಪ್ಕೊಂಡಿದೀವಿ ನೋಡಪ್ಪ. ಹೆಂಗ್ರಿ ಚೆನ್ನಪ್ಪ?
ಏನ್ರಿ ನಿಮ್ಮ?
ಅಷ್ಟೇ ಮಾಡು, ನಿನ್ ಖುಷಿಗೆ ಅಡ್ಡಿ ಬರಂಗಿಲ್ಲ ನಾವು. ಏನು ನೀನ್ ಯಾರು ನೋಡ್ಕೊಂಡದಿಲ್ಲ, ಅಕ್ಕಿನ ಮದ್ವಿ ಮಾಡೋಣ, ಅದ್ರಾಗ ಮದ್ವಿ ಮಾಡೋಣ ಆತ.
ಆಯ್ತಣ್ಣ, ನನಗ ತಂದೆ ತಾಯಿ ಅಂದ್ರು ನೀವ, ಅತ್ತಿಗೆ ಅಣ್ಣ ಅಂದ್ರು ನೀವ. ನಾ ಅನ್ಕೊಂಡ ಬಂದಿದ್ನಿ ನಮ್ಮ ಅಣ್ಣ ನನ್ನ ಮಾತಿಗೆ ಒಪ್ಕೊಂಡ ಒಪ್ಕೋತಾನ ಅಂತೇಳಿ. ಆಯ್ತಣ್ಣ, ನೀವ್ ಹೇಳ್ದಂಗ ಅಕ್ಕಿನ ಮಾಡ್ಕೊಂಡ್ಬಿಡ್ತೀನಿ.
ನಿನ್ನ ಅತ್ತಿಗೆ ತ್ಯಾಗಿ ಜೀವಿಯೋ.
ಆಯ್ತಣ್ಣ, ನನಗ ಆಶೀರ್ವಾದ ಮಾಡ್ರಿ.
ಇರ್ಲಿಪ್ಪ. ಹೇಳಪ್ಪ, ಹೇಳ ಹೇಳ ಹೇಳ.
ಹೇಳಪ್ಪ.
ಮುದ್ದಾದ ತಮ್ಮ.
ಚೆನ್ನಪ್ಪ, ನನ್ ತಮ್ಮ ಅಂದ್ರ ನನಗ್ ತಮ್ಮ ಅಲ್ಲ, ದೇವ್ರಿದ್ದಂಗ.
ಆ ಆ ಎಂತ ಸಂತೋಷದ ಸುದ್ದಿ ಹೇಳಿದ್ರಲ್ಲ ರೀ.
ಯಾಕೋ ತಮ್ಮ ಎಲ್ಲಿ ನಡೆದಿ?
ಅಣ್ಣ ಹೊಲ್ದಾಗ ದಗದಾವು, ಅದಕ್ಕ ಆಗ ಬಂದವಲ್ಲ ನೋಡಾಕ್ ಹೊಂಟಿದ್ದೆ.
ಏನು ಹೊಲ ಹೊಲ ಅಂತ ಏನ್ ಬಡ್ಕೋತಿ? ಈಗ ನೀ 5 ದಿವ್ಸ ಆತ್ ನಿನಗ, ಇನ್ನೂ 5ನೇ ನೀರ್ ನಿನ್ನೆ ಮುಗ್ದಾವು. ಇನ್ನೊಂದ್ 7-8 ದಿವ್ಸ ಮನ್ಯಾಗ ಇರಕ್ ಏನಾಗೈತಿ ನಿನಗ?
ಹೌದಪ್ಪ, ಬ್ಯಾಡ. ಇನ್ನೊಂದ್ ಥೋಡೆ ದಿವ್ಸ ಮನ್ಯಾಗಿರು, ಹೊಲಕ್ ಹೋಗುದ್ ಬೇಡ. ಆಳ್ಗಳು ಅದಾವ ನೋಡ್ಕೋತಾವ.
ಯಾರ್ರಿ ಅವನೇ ಮದ್ವಿನ ಆತು ಎಲ್ಲಾನ ಆತು, ಇನ್ನು ಮನ್ಯಾಗ ಕೂತ್ರ ಮತ್ತ್ ದಗದ ಮಾಡೋರ್ ಯಾರ್ರಿ?
ಹಾ ಕೇಳ ನಾವ್ ತಿಳಿಸಿ.
ಇರ್ಲಿಪ್ಪ, ಆಳ್ಗಳು ಮಾಡ್ತಾವ ಬಿಡ, ನಾ ಹೊಕ್ಕನ ಆದ್ರೆ ನೀ ಹೋಗ್ಬೇಡ.
ರೀ ಅಕ್ಕ ಮಾವ ಅಟ್ ಹೇಳಾತಾರಂದ್ರ ಹೋಗ್ಬ್ಯಾಡ್ರಿ ಇನ್ನೊಂದ್ 4 ದಿನ.
ಏ ಹಿಡಿದು ಸಹ ನಾನ ಕೆಲ್ಸಕ್ ಹೋಗಿದ್ನಿ, ನಮ್ಮ ಅಣ್ಣ ಒಂದಿನ ಹೊಲಕ್ ಹೋಗಿಲ್ಲ. ಈಗ ಅವನೇ ಕೆಲ್ಸಕ್ ಬರ್ತೈತಿ? ಇಲ್ಲ ಅಣ್ಣ ನೀ ಆರಾಮಿಲ್ಲ ಇರ, ನಾ ಹೋಗಿ ಬರ್ತೇನೆ.
ಕೇಳಿ ಕೇಳುವಪ್ಪ, ಹುಡುಗಿ ಹೇಳಾಕತೈತಿ, ಆಕಿ ಮಾತಾಡ ಕೇಳ.
ರೀ ಅಕ್ಕ ಮಾವ ಅಟ್ಟೆಲ್ಲ ಹೇಳಾತಾರಂದ್ರ ಯಾಕ್ ಹೋಗ್ತೀರಿ ನೀವು?
ನೋಡು, ನಿನಗ ಗೊತ್ತಾಗಲ್ಲ, ನಮ್ಮ ಅಣ್ಣ ಹಿಡಿದು ಸಹ ತೋಟ ಹೊಲಕ್ ಹೋಗಿಲ್ಲ ಅವ, ನಾನ ಹೊಕ್ಕನ. ಈಗ ಮದ್ವೆ ಆಗೈತಂದ್ರ ಏನ ಅಣ್ಣ ಬಂದ್ ಅವ್ರ ಮನ್ಯಾಕ ಅವ್ರ ಕಳ್ಸೋದ್ ಬರ್ತೇನೆ. ಇಲ್ಲಣ್ಣ ನೀ ಅದೆಲ್ಲ ತಿಳಿ ಕಿರ್ಸ್ಕೊಬಾರ, ಅಲ್ಲೇ ನಾವ್ ಹೋಗಬೇಕ. ಆಳ ಎಚ್ಚರ ಏನಾತು, ಮುಂದೊಬ್ರ ಮಾಲಕ ಇದ್ದಾಗ ಆಳ್ಗೋ ದಗದ ಮಾಡ್ತಾರ.
ಹಂಗ ಮಾಡಾಕ್ ಹೋಗ್ಬೇಡ. ಈಗ ಬಂದೈತಿ ಕೂಸ, ಒಂದ್ 2 ದಿವ್ಸ ಮನ್ಯಾಗ ಇರ್ಲಿ, ನಾವ ಇಬ್ರು ಹೋಗೋಣ ನಡಿ.
ಅದನ್ನ ಹೇಳಾಕತ್ತೇನ್ರಿ ನಾನು. ಅಲ್ಲ ಹಂಗ ಮಾಡಪ್ಪ, ನೀನು ಆಕಿನ್ ಕರ್ಕೊಂಡ್ ಮನ್ಯಾಗಿರ, ನಾವು
ಹಾ ಹಾ
ಇಲ್ಲ ಬ್ಯಾಡ
ಹೋಗ್ತೀವಿ. ಹಾ
ಹಂಗ ಮಾಡಕ್ ಹೋಗ್ಬೇಡಪ್ಪ, ನಾವ ಹೋಗ್ತೀವಿ.
ನೀ ಕೊಡ್ರಿ. ಇಲ್ಲ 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 ನೀ ಕೇಳಲ್ಲ, ಸುಮ್ ಕೊಡ್ರಿ, ಏನಿಲ್ಲ ಕೊಡ್ರಿ, ನಾ ಹೋಗಿ ಬರ್ತಾನ ಕೊಡ್ರಿ ನೀವು,
ಏನ್ ಮಾಡ
ಹೇಳಿದ್ ಒಟ್ಟ ಕೇಳಂಗಿಲ್ಲಪ್ಪ.
ಹೇಳುದು ಏನ್ ಮಾಡುದು?
ನಾ ಹೋಗಿ ಬರ್ತಾನ.
ಯಾರು ತಮ್ಮ? ಏ ಕಲ್ಲೋ, ಏ ಕಲ್ಲಣ.
ಏನ ಒಟ್ಟ ಹುಡುಗ ಕೇಳಂಗಿಲ್ಲ ನೋಡು.
ಅವ್ರು ಅಣ್ಣ ಅತ್ತಿಗೆ ಹಂಗ ಹೋದಿರ್ತಾರ, ನಾ ಹೋಗಿ ಬರ್ತನು, ನೀವು ಅವ್ರ ಏನ್ ಮಾಡ್ರಿ.
ಆಯ್ತ್ ಜಲ್ದಿ ಬರ್ರಿ.
ಒಟ್ಟ ಅವನ ಮಾತ ಅವನು ಬಿಡಂಗಿಲ್ಲ.
ಹಾ.
ಬರ್ರಿ, ಅವ ನಮ್ಮ ಮಾತ್ ಕೇಳಂಗಿಲ್ಲ, ಬರ್ರಿ.
ಆಯ್ತಾಯ್ತು ನಡಿ.
ಅಂದ್ರ ನನ್ ಗಂಡೆ ಹೋಗ್ ಹೊಲ್ದಾಗ ದುಡಿಬೇಕಾ? ಇವ್ರಿಬ್ರು ಮನೆಗೆ ಇರೋರ? ಮೊದ್ಲಿನ ಹಿಡ್ಕೊಂಡು ಇವ್ರು ಬರೀ ಹಿರಿತನನೇ ಮಾಡೋರು, ಇವ ಒಬ್ಬನೇ ದುಡವ. ಇದೆಷ್ಟ್ ಸರಿ? ನನ್ ಗಂಡಗ ಮಾತ್ ಬರಂಗಿಲ್ಲ, ಕತಿ ಬರಂಗಿಲ್ಲ. ಇವ್ರು ಹೇಳಿದ್ ಒಂದ ಕೇಳ್ತಾನವ. ಇಲ್ಲ, ಇನ್ ಹಿಂಗ ಬಿಟ್ರ ಸರಿ ಹೋಗುದಿಲ್ಲ.
ಮಧು, ಮಧು ಬಾರವ ಇಲ್ಲಿ.
ಏನಾಯ್ತ್ರಕ್ಕ?
ನೋಡವ, ಮನ್ಯಾಗ ಬಿಸಾನ್ ಆಗೈತಿ, ಜೋಳ ಕೊಡ್ತಾನ, ಹಸನ್ ಮಾಡೋದಿ. ಹಾ ತರ್ತೇನೆ ನಿಂದ್ರ.
ಹಿಡಿಯವ, ತಗೋ ತಗೋ ಇದನ್ನ.
ಅಲ್ರಿ, ನಾನ್ ನೇಲ್ ಪಾಲಿಶ್ ಹಚ್ಕೊಳತ್ರಿ, ಕಾಣ್ಸಾವಲ್ದೇನ್ರಿ ನಿಮಗ?
ಅಲ್ಲ ತಂಗಿ, ಏನ್ ಅಲ್ಲ ಅದ್ ಹಸ್ಕೊಂಡ್ರೆ ಏನಾತ? ಜೋಳ ಹಸನ್ ಮಾಡಲ್ಲ, ಹಿಟ್ಟಿಲ್ಲ ಮನ್ಯಾಗ.
ನನಗ್ ಇದೆಲ್ಲ ಬರುದಿಲ್ರಿ ಕೆಲ್ಸ.
ಬರುದಿಲ್ಲ ಅಲ್ವಾ? ಮನ್ಯಾಗ ಜೋಳ ಅದು ಹಸನ್ ಮಾಡಿಲ್ಲ ನೀ?
ಇದೆಲ್ಲ ನನಗ್ ಬರುದಿಲ್ರಿ.
ಹ,
ನಾ ಯಾಕ್ ಮಾಡ್ಬೇಕ್ರಿ? ನನ್ ಗಂಡ ಹೊಲ್ದಾಗ ಹೋಗಿ ದುಡಿತಾನ, ನಾ ಆರಾಮ್ ರಾಣಿಗಪ್ಲೆ ಮನ್ಯಾಗ ಇರ್ತೀನಿ.
ಅಂದ್ರ ಅವ ದುಡಿತಾನೋ, ನೀ ರಾಣಿಗತಿ ಇರ್ಬೇಕಾ?
ಹೌದು,
ಅಲ್ವಾ? ಹಂಗೆಲ್ಲ ಮಾಡ್ಬಾರ್ದು, ದೊಡ್ಡವ್ರಿಗೆ ಹೆಂಗ್ ಮಾತಾಡ್ಬಾರ್ದು. ನೋಡು, ನಾ ಏನ್ ಹೇಳ್ತೀನಿ ಅದಷ್ಟ ಮಾಡು. ನಿನಗೇನು ಕೆಲಸ ಹಚ್ಚಂಗಿಲ್ಲ, ಜೋಳ ಅಟ್ಟ ಹಸನ್ ಮಾಡು, ನಾ ಒಳಗಿಂದ ಎಲ್ಲಾ ಕೆಲಸ ಮಾಡ್ಕೋತೀನಿ. ಹ
ನನಗ ಅದೆಲ್ಲಾ ಮಾಡಾಕ ಬರುದಿಲ್ರಿ, ನಾ ಅದೆಲ್ಲಾ ಮಾಡುದಿಲ್ಲ, ತಿಳಿತಾನ ನಿಮಗ? ಅದೆಲ್ಲಾ ಬಿಡ್ರಿ. ಇದ್ನೇನು ನಿಮ್ ತವ್ರ ಮನಿನ್ ತಂದಿರೋ ಏನ್ ನಮ್ಮ ಮಾವರ ಮಾಡ್ಸಾಕ್ಯಾರೋ?
ಅಲ್ಲ ತಂಗಿ, ತವ್ರ ಮನೆಯಿಂದ ಏನ್ ತರ್ಲಿ? ನಮ್ ಮನ್ಯಾಗ ಅಷ್ಟೊಂದು ಶ್ರೀಮಂತ್ರ ಇಲ್ವಾ? ಇದನ್ನೆಲ್ಲಾ ನಿಮ್ಮ ಅವರ ಮಾಡಿಸಿ ಹಾಕ್ಯಾರ
ಚಲೋನೆ ಮಾಡ್ಯಾರ ತಗೋರಿ.
ಅಲ್ವಾ? ನನ್ ಮೈದನ ನಿನಗೂ ಒಂದ್ ದೊಡ್ಡದು ಮಾಡಿಸಿ ಹಾಕ್ತಾನ, ನಿನಗ್ಯಾಕ ಇದ ಬೇಕಾದ್ರೂ ತಕೊಡ್ತೀನಿ. ಹ
ನಿಮಗ್ ತಗೊಂಡ್ ನಾ ಏನ್ ಮಾಡ್ರಿ?
ಅಲ್ವಾ, ನಂದೆಲ್ಲ ನಿಂದಲ್ಲ. ಹ
ಆಯ್ತು, ನನ್ಗಿದೆಲ್ಲ ಮಾಡ್ಲಿಕ್ಕೆ ಬರಂಗಿಲ್ಲ, ನಾ ಇದೆಲ್ಲ ಮಾಡುದು ಇಲ್ಲ, ತಿಳಿತಾ?
ಆಯ್ತು, ಬ್ಯಾಡ ಹೋಗುವ. ಪಾಪ ಆಕಿ ಮನ್ಯಾಗ ಏನು ಹಚ್ಚಿದಂಗ ಕಾಣಂಗಿಲ್ಲ. ಇರೋತ್ ಯಾಕ್ ಬಿಡ, ಎಲ್ಲಾ ದಗದ ನಾನ ಮಾಡ್ಕೋತನ. ನಾರ ಏನ್ ಎಲ್ಲಿ ಹೊರಗ್ ಹೋಗಿದನು, ಎಲ್ಲಾ ಮೈದನ ಆಳ್ಗಳ ಮ್ಯಾಗ ನಡಸ್ತಾನ. ನಾನ ಹಸನ್ ಮಾಡಿದ್ರಾತ್. ಈಗ ಬಂದ್ರಿ
ಈಗ ಮಧು, ಏ ಮಧು, ಒಂದ್ಸರಿಗೆ ನೀರ್ ತಗೋರಮ್ಮ. ಏನ್ ಸ್ವಲ್ಪ ಒಂದ್ಸರಿ ನೀರ್ ತಗೋ ತಂಗಿ.
ಹಿಂಗ್ಯಾಕ್ ಕೆಮ್ಮಾಕತ್ತೀರ? ಏನಾಗೈತಿ? ಏ ತಂಗಿ, ನೀರ್ ತಗೊಂಡ್ ಬಲ, ನಾನ ತರ್ತೇನೆ ನಿಂದ್ರ.
ನಿನಗೊಂದ್ ನಿರ್ವಾಹ ಇಲ್ಲ, ಒಟ್ಟ ಬಿಕ್ಕ ಬರ್ತೈತ್ ನೋಡು.
ತಗೋರಿ. ಯಾರ್ ನೆನ್ಸಾಕ್ತಾರ ನೋಡ್ರಿ, ಕುಡ್ರಿ ಮೊದಲ್ ನೀರ, ನೇತಿಗಿತಿ ಏರಿತ.
ಮಧು ಯಾಕೆ ನೀರ್ ತರ್ಲಿಲ್ಲ?
ಆಕಿನ ಒಳಗ್ ಕೆಲ್ಸ ಮಾಡಾಕ್ತಾಳ ಬಿಡ್ರಿ, ನಾ ಹೋಗಿ ತಾನಿಲ್ಲ ಈಗ.
ಆಯ್ತು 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 ಆಯ್ತು, ನಿನಗೆ ಬಿಟ್ಟು ಕರ್ಮಿಲ್ಲ.
ಆಕಿನೇನ್ ಮಾಡ್ತೀರಿ? ಏನ್ರ ಏನ್ರ ಕೆಲ್ಸ ಮಾಡ್ತಿರ್ತಾಳ, ಆಕಿಗೆ ಸೌಡ್ರಂಗಿಲ್ಲ. ಇರ್ಲಿ, ಸಮಾಧಾನ ತಗೋರ್, ಬಿಸ್ಲಾಗ ತಗೊಂಡ ಬಂದರಿ. ಅಲ್ಲವ, ನಿನ್ ಮನುಷ್ಯನಾಗ್ರ ಏನೈತಿ? ಆ ನಿಮ್ಮ ಮಾವ ಒಂದ್ ಸವನ ಬಿಕ್ಕೋತ ಬಂದ್ ಕೆಮ್ಕೋತ ನೀರ್ ಬೇಡಿದ್ರ ನೀರ್ ತಂದ್ ಕೊಡ್ಲಿಲ್ಲ. ಜ್ವಾಳ ಹಾಸನ್ ಮಾಡಂದ್ರ ಜ್ವಾಳ ಹಾಸನ್ ಮಾಡ್ಲಿಲ್ಲ. ಯಾಕವ, ಏನಾಗೈತಿ ನಿನಗೇನ್ ಅಂತ ಕಷ್ಟ ಕೊಡಾಕತ್ತೀವ ನಾವ್?
ನಿಮ್ ಸೇವಾ ಮಾಡಕ್ ಬಂದಿಲ್ಲ ನಾನು, ನಾ ಆರಾಮ್ ಇರ್ಬೇಕಂತ ಬಂದೀನಿ. ನಾ ಯಾಕ್ ನೀರ್ ತಂದ್ಕೊಡ್ಬೇಕು? ನೀವ್ ಹೇಳಿದ್ ಕೆಲ್ಸ ನಾ ಯಾಕ್ ಮಾಡ್ಬೇಕು? ನೀವು ಸೊಸೆಯಾಗೆ ಬಂದಿರಿ, ನಾನು ಈ ಮನಿ ಸೊಸೆಯಾಗೆ ಬಂದೀನಿ.
ನಾನು ಸೊಸೆಯಾಗೆ ಬಂದ ಹಿಂಗೇನ್ ಮಾಡಿಲ್ಲವ ನಾ, ಹೇಳಿದ ಕೆಲ್ಸ ಮಾಡಿ ಹ್ಞೂ ಅಂತ ಹೇಳಿ. ಇಷ್ಟೊಂದ್ ಅಹಂಕಾರ ಚಲೋ ಅಲ್ಲ. ತಗ್ಗಿ ಬಗ್ಗಿ ನಡ್ಕೋ ಕಲ್ಕೋ. ಇದು ಎಂತ ಮನೆತನ ಐತಿ ಗೊತ್ತೈತೇನ? ನನ್ ಗಂಡ ಪಂಚಾಯತ್ ಹೋಗ್ದಿರ ನ್ಯಾಯ ಬಗೆಹರಂಗಿಲ್ಲ ಅಂತವನ್ ಮನೆತನ ಸಸಿ ನೀನು. ನೀನ ಹಿಂಗ್ ಮಾಡಿದಂದ್ರ ನಿಂತವ್ರು ಕುಂತವ್ರು ಮಾತಾಡ್ಕೋತಾರ ನಮ್ ನೋಡಿ. ನೀ ಏನವ ಹಿಂಗ್ಯಾಕ್ ಮಾಡಾಕತ್ತಿ?
ನೀವಾಗ್ಲಿ ನಿಮ್ ಗಂಡಾಗ್ಲಿ ನನ್ ಮೇಲೆ ಹಕ್ಕ ಚಲಾಯ್ಸಕ ಬರಾಕ್ ಹೋಗ್ಬ್ಯಾಡ್ರಿ. ನನ್ ನಿಮ್ಗ ಈ ಮನ್ಯಾಗ ಎಟ್ ಹಕ್ಕ ಐತ್ಲಾ, ನನಗೂ ಅಟ್ಟ ಹಕ್ಕ ಐತಿ. ತಿಳಿತಾ ಇದೆ ನಿಮ್ಗ?
ನೋಡ್ ತಂಗಿ, ನಾ ಹಕ್ಕಿನ ಬದಲ್ ಹೇಳಾಕತ್ತಿಲ್ಲ. ಹಕ್ಕಿನ ಬದಲ್ ಹೇಳಾಕತ್ತಿಲ್ಲ ನಾನು. ನೀನು ಚಂದಾಗಿ ನಮ್ ಜೊತೆ ಹೊಂದ್ಕೊಂಡಿರುವ ಅಂತ ಹೇಳಾಕತ್ತೀನಿ. ನಾ ಏನ್ ನಿನಗ್ ಹೇಳ್ಬಾರ್ದು ಹೇಳಿದ್ನಿ
ನಿಮ್ ಜೊತೆ ನಾ ಯಾಕ್ ಹೊಂದ್ಕೋಬೇಕು? ನನ್ ಗಂಡ ನಾ ಆರಾಮಿದ್ರ ಸಾಕು, ಅಲ್ಲಿಗೆ ಮುಗೀತ.
ಅಂದ್ರ ನನ್ ಮೈದಿನ ನನ್ನಿಂದ ದೂರ ಮಾಡ್ತಿ? ಅಂತದ್ ಮಾಡ್ಬೇಡವಾ, ಹಂಗೆಲ್ಲಾ ಮಾಡ್ಬೇಡ. ನಿನ್ನ ಕೈ ಮುಗ್ದು ಬೇಡ್ಕೋತೀನಿ. ಆದ್ರ ನೀ ಏನು ಮನಿ ಕೆಲ್ಸ ಮಾಡ್ಬೇಡ, ಹಂಗ ಕುಂದ್ರ. ಆದ್ರ ನನ್ ಮೈದನ್ನ ಮನಿ ಬಿಟ್ಟು ಕರ್ಕೊಂಡ್ ಹೋಗೋ ಕೆಲ್ಸ ಮಾಡ್ಬೇಡ.
ದೂರ್ ಮಾಡ್ತಿ ಅನ್ನಾಕ ನೀವೇನು ಅವನ ಹಡದ ತಾಯಿ ಅಲ್ಲ. ನೀವ್ ಎಷ್ಟಿದ್ರು ಅತ್ತಿಗೆ ಒಂದಲ್ಲ ಒಂದಿನ ಬ್ಯಾರ ಆಗಬೇಕು.
ನೀ ಅನ್ಕೊಂಡಿವ ಅತ್ತಿಗೆ ಅಂತ. ಅವನ ಮಗನ್ ತರ ಜೋಪಾನ್ ಮಾಡೀನಿ. ಇಷ್ಟ ಇದ್ದವ್, ಇಷ್ಟ ಇದ್ದಾಗಿಂದ ಅವ್ನ್ ತುತ್ತು ಮಾಡಿ ಮುತ್ತು ಮಾಡಿ ನಾನೇ ಬೆಳೆಸಿನ ಅವನು. ಬೆಳೆಸಿದಾಕಿನ ಬೆಳೆಸಿದಾರ ಹಡ್ದವ್ರಷ್ಟ ತಾಯಂದ್ರ ಅಲ್ವಾ? ಮುತ್ ಮಾಡಿ ಆಡಿಸಿ ಅವನ ಊಟ ಮಾಡಿಸಿ ಅಂಗಳದಾಗ ತಗೊಂಡ್ ಅಡ್ಡಾಡೇನಿ. ಅವಂಗ ನನ್ನ ಮಗನ ಅವ. ಹಂಗೆಲ್ಲಾ ಮಾತಾಡಿ ನನ್ ಮನಸ್ಸು ನೋಯಿಸ್ಬೇಡ ತಂಗಿ.
ಅದ ಅಪ್ಪ ಅವ್ವ ಇಲ್ಲಂತ ಅವ್ನ್ ಮಾರಿ ಮೇಲೆ ಕೈ ಎಳೆದು ಅವನ್ನ ಬುಟ್ಟ ಹಾಕೊಂಡ್ರೆ ಅಷ್ಟ. ಯಾಕಂದ್ರ ಆಸ್ತಿ ಪಾಲ್ ಕೇಳ್ಬಾರ್ದಲ್ಲ ಅವ. ನನಗ್ ನಿಮ್ದೆಲ್ಲಾ ಗೊತ್ತೈತಿ, ನನ್ಗೇನೇ ಹೇಳಕ್ ಬರ್ಬೇಡ್ರಿ.
ನೋಡುವ, ಹಂಗೆಲ್ಲ ದುಡುಕಿ ನಿರ್ಧಾರ ತಗೋಬೇಡ. ಈ ಆಸ್ತಿ ಬೇಡ, ಈ ಮನಿ ಹೊಡಿಬೇಡ. ನಿನಗ್ ಇನ್ನೊಂದ್ಸಲ ಕೈ ಮುಗಿತೀನಿ, ಈ ಮನಿ ಹೊಡಿಬೇಡವ. ಯಾಕಂದ್ರ ನ್ಯಾಯಾಧೀಶರ ಮನಿ ಇದು. ನೀನ ಹಿಂಗ್ ಕೂತ್ ಮಾಡಿದ್ರ ಬ್ಯಾರೆದವ್ರ ಬಂದ ನಮ್ಮ ಮನಿಗ್ ನ್ಯಾಯ ಹೇಳ್ಬೇಕಾಕತಿ. ಹಂಗೆಲ್ಲ ಮಾಡ್ಬೇಡವ, ಮಾಡ್ಬೇಡ. ನಿನಗೇನು ಕೆಲ್ಸ ಹೇಳಂಗಿಲ್ಲ ನಾನು. ನನ್ನ ಮೈದನ್ಗ ಮನಿ ಬಿಟ್ಟು ಕರ್ಕೊಂಡ್ ಹೋಗೋದ್ ಮಾಡ್ಬೇಡ.
ನೀವ್ ಹೇಳ್ದಂಗೆಲ್ಲ ನನ್ಗ ಕೇಳ್ಕೊಂಡಿರಕ್ ಆಗುದಿಲ್ಲ. ನನ್ಗೇನ್ ಅನಸ್ತೈತ್ಲಾ ನಾ ಅದ್ನ ಮಾಡ್ತೀನಿ.
ಏ ತಂಗಿ, ಅಯ್ಯೋ ದೇವ್ರ, ಎಷ್ಟರ ತಿಳಿಸಿ ಹೇಳಪ್ಪ ಈಕೆಗೆ, ಏನ್ ಹೇಳ್ರು ಅರ್ಥ ಮಾಡ್ಕೋವಳ. ನನಗ ಅವ್ ನನ್ನ ಮಗ ಅಲ್ಲ ಅಂತ ಹೇಳ್ತಾಳ. ಅವನ ನನ್ನ ಮಗ ಅಂತೇಳಿ ಊರಿನೊಳಗೊಂಡಿ ಅವನ ಸಾಕಿ ನಾನ, ಆದ್ರ ನನಗ್ ಮಗ ಅಲ್ಲ ಅಂತ ಅಂತಾಳಲ್ಲ. ಅಯ್ಯೋ ದೇವ್ರೆ, ನಿನಗರೆ ಗೊತ್ತೈತಿಲ್ಲಪ್ಪ ಅವನ ನನ್ನ ಮಗ ಅಂತ. ನಾ ಹಡದ್ರ ಅವನ ಮ್ಯಾಗಿನ ಪ್ರೀತಿ ಹೋಗಂತೆ ಅಂತ ಅವನ ಬೆಳೆಸ್ಕೊತ ಬಂದಿನ. ಆದ್ರೆ ಯಾಕೆ ಈ ಹುಡುಗಿಗ್ ತಿಳಿವಲ್ತು ಅಂತೀನಿ. ಇದನ್ನೆಲ್ಲ ಅವನ ಕಿವಿಗೆ ಹಾಕೋದ್ ಬೇಡ. ಆದ್ರ ಅಕ್ಕಿ ಏನ್ ಹೇಳ್ತಾಳ ನಾನ ಕೇಳಿ ಕೆಲ್ಸ ಮಾಡಿದ್ರಾತ. ಮನಿ ಬಿಟ್ಟು ಹೋದ್ರ ನಾ ತೋರ್ನ್ ಬಿಡಂಗಿಲ್ಲ.